ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಎಂ ಶಿವರಾಮ್ ವೈದ್ಯಕೀಯ ವಿದ್ಯಾಭ್ಯಾಸವನ್ನ ಮಾಡ್ತಾಯಿದ್ರು. ಮೊದಲ ಮೂರು ವರ್ಷಗಳನ್ನು ಹೇಗೋ ಕಷ್ಟಪಟ್ಟು ಮುಗಿಸಿದ್ರು. ಇನ್ನು ಎರಡು ವರ್ಷ ಮುಗಿಸೋದು ತುಂಬ ಕಷ್ಟ ಅಂತ ಕಾಣ್ತಾ ಇತ್ತು. ಮನೆಯಲ್ಲಿ ಬಡತನ, ಮತ್ತೊಬ್ಬರ ಮುಂದೆ ದೈನ್ಯದಿಂದ ಹಲ್ಲುಗಿಂಜುತ್ತಾ ನಿಲ್ಲೋದು ತುಂಬ ಹಿಂಸೆಯ ವಿಷಯ. ಈ ಸಮಯದಲ್ಲಿ ಭವನಾನಿ ಎನ್ನುವರೊಬ್ಬರು ಚಲನಚಿತ್ರವೊಂದನ್ನು ತಯಾರಿಸಲಿಕ್ಕೆ ಬೆಂಗಳೂರಿಗೆ ಬಂದಿತ್ತು. ತಮ್ಮ ಚಿತ್ರದಲ್ಲಿ ಭಾಗವಹಿಸಲಿಕ್ಕೆ ಸೂಕ್ತವಾದ ಯುವಕ ಯುವತಿಯರನ್ನು ಆಯ್ಕೆ ಮಾಡಿಕೊಳ್ಳುವ ಕ್ರಮವನ್ನು ನಡೆಸ್ತಾ ಇದ್ರು. ತಮ್ಮ ವೈದ್ಯ ಶಿಕ್ಷಣಕ್ಕೆ ಹಣ ಒದಗಿಸೋದು ತುಂಬ ಕಷ್ಟವಂತಿದ್ದ ಶಿವರಾಮ್ ಈ ಸಿನಿಮಾದಲ್ಲಿ ಪಾತ್ರ ದೊರೆತರೆ ಬದುಕಲಾದರೂ ಅನುಕೂಲವಾಯಿತು ಅಂತ ಹೇಳಿ ಅಂದ್ಕೊಂಡು ಕೆಲವು ಫೋಟೋಗಳನ್ನು ತೆಗೆಸಿ ಅವುಗಳನ್ನು ಭವನಾನಿಯವರಿಗೆ ಕಳುಹಿಸಿ ಕೆಲಸಕ್ಕೆ ಪ್ರಯತ್ನಿಸಿದರು. ಭವನಾನಿಯವರಿಗೆ ಇವರ ಫೋಟೋಗಳು ಇಷ್ಟವಾದವು. ನಂತರ ಇವರನ್ನು ಕರೆಸಿ ನಾಯಕ ನಟನೊಂದಿಗೆ ಇವರ ಅಭಿನಯವನ್ನು ಪರೀಕ್ಷಿಸಿದರು. ಅವರಿಗೆ ತೃಪ್ತಿಯಾಯಿತು. ಈತನೇ ನಟನಾಗಲು ತಕ್ಕವನೆಂದು ತೀರ್ಮಾನಿಸಿ ತಿಂಗಳಿಗೆ ಇಪ್ಪತ್ತೈದು ರೂಪಾಯಿಗಳ ಸಂಬಳವನ್ನು ನಿಗದಿ ಮಾಡಿದ್ರು. ಶಿವರಾಮನವರಿಗೆ ತುಂಬ ನೆಮ್ಮದಿಯಾಯಿತು. ವೈದ್ಯಕೀಯ ಶಿಕ್ಷಣ ಮುಗಿಸದಿದ್ದರೂ ಚಿಂತೆ ಇಲ್ಲ, ಮನೆಯ ಪರಿಸ್ಥಿತಿ ಸುಧಾರಿಸ್ತದೆ ಅಂತ ತೃಪ್ತಿ ಪಟ್ಕೊಂಡ್ರು. ಆಗ ಶಿವರಾಮನವರಿಗೆ ಇಪ್ಪತ್ತೈದು ವರ್ಷ ವಯಸ್ಸು. ಕೆಲಸಕ್ಕೆ ಹಾಜರಾಗಲು ಕಂಪನಿಯ ಕೇಂದ್ರ ಕಚೇರಿಯಾದ ದಿಲ್ ಖುಷ್ಗೆ ಹೋದರು. ನಿರ್ಮಾಪಕರಿಗಾಗಿ ಕಾಯುತ್ತಿರುವಾಗ ಅಲ್ಲಿಗೆ ಟಿ ಪಿ ಕೈಲಾಸಂ ಬಂದರು. ಅವರು ಭವನಾನಿಯವರು ನಿರ್ಮಿಸುತ್ತಿದ್ದಂಥ ಮೃಚ್ಛಕಟಿಕ ಆಧಾರಿತ ಚಲನಚಿತ್ರದಲ್ಲಿ ಶಕರಾನ ಪಾತ್ರವನ್ನು ಮಾಡ್ಲಿಕ್ಕೆ ಬಂದಿತ್ತು. ಅಲ್ಲಿ ತರುಣ ಶಿವರಾಮನ್ನ ನೋಡಿ ಇಲ್ಲೇನ್ ಮಾಡ್ತಿರುವೆ ಅಂತ ಕೇಳಿದ್ರು. ಶಿವರಾಮ್ ಪರಿಸ್ಥಿತಿಯನ್ನ ವಿವರಿಸಿದ್ರು. ಕೈಲಾಸಂರವರಿಗೆ ಈತ ಎಂ ಬಿ ಬಿ ಎಸ್ ಓದುವುದನ್ನು ಬಿಟ್ಟು ಸಿನಿಮಾ ಸೇರಿರುವುದು ಸ್ವಲ್ಪವೂ ಇಷ್ಟವಾಗಲಿಲ್ಲ. ಅವರು ಭವನಾನಿಯವರಿಗೆ ಈ ವಿಷಯವನ್ನು ತಿಳಿಸಿರಬೇಕು. ನಂತರ ಭವನಾನಿಯವರು ಶಿವರಾಮನನ್ನ ಒಳಗೆ ಕರೆದು ಸ್ಪಷ್ಟವಾಗಿ ಹೇಳಿದರು, ಅಯ್ಯ, ನೀನು ಮೆಡಿಕಲ್ ಕಾಲೇಜು ವಿದ್ಯಾರ್ಥಿ ಅಂತ ನನಗೆ ಗೊತ್ತಿರಲಿಲ್ಲ. ನೀನೊಬ್ಬ ನಿರುದ್ಯೋಗಿ ತರುಣ ಅಂತ ನಾನು ಭಾವಿಸಿದ್ದೆ. ನಿನ್ನನ್ನು ಈ ಕೆಲಸದಿಂದ ಹೊರಗೆ ದೂಡದಿದ್ದರೆ ತಾವು ಚಿತ್ರದಲ್ಲಿ ಪಾತ್ರ ವಹಿಸೋದಿಲ್ಲ ಅಂತೇಳಿ ಕೈಲಾಸಂ ಹೇಳ್ತಿದ್ದಾರೆ. ನನಗೆ ಅವರು ಬೇಕು, ಆದ್ದರಿಂದ ನಿನಗೆ ನಾನು ಕೆಲಸ ಕೊಡಲಾರೆ ಅಂತ ಅಂದರು. ಅಲ್ಲಿಯೇ ಕುಳಿತಿದ್ದ ಕೈಲಾಸಂ, ನೀನು ಕಾಲೇಜಿಗೆ ವಾಪಸ್ ಹೋಗು, ಹಣಕಾಸಿಗೆ ಏನಾದರೂ ದಾರಿ ಹುಡ್ಕೋಣ ಅಂದರು. ಶಿವರಾಮ್ಗೆ ತುಂಬ ಬೇಸರವಾಯಿತು. ಕೈಲಾಸಂರವರ ಬಗ್ಗೆ ಕೋಪವೂ ಬಂತು. ಆದರೆ ಕೈಲಾಸಂ ಸ್ಪಷ್ಟವಾಗಿ ಹೇಳಿದ್ರು, ಎಂಥ ಮೂರ್ಖ ನೀನು, ಡಾಕ್ಟರ್ ಆಗೋದು, ರೋಗಿಗಳ ಸೇವೆ ಮಾಡ್ತಾ ಭದ್ರತೆಯಿಂದ ಬದುಕುವುದನ್ನು ಬಿಟ್ಟು ಸಿನಿಮಾದಂಥ ಅಪಾಯಕಾರಿಯಾದ ಮಾರ್ಗ ಹಿಡಿತಿದ್ಯಲ್ಲ, ಎಂಥ ಶತಮೂರ್ಖ ನೀನು ಅಂತ ಹೇಳಿದ್ರು.
ಕೈಲಾಸಂ ಅವರ ಹಿತವಚನ ಫಲಿಸಿತ್ತು. Shivaram M B B S ಮುಗಿಸಿ ಖ್ಯಾತ ವೈದ್ಯರಾದರು, ಜನಪ್ರಿಯರಾದರು, ಸ್ವಂತ ದವಾಖಾನೆ ತೆಗೆದರು. ನಂತರ ಬೆಂಗಳೂರು ಮೆಡಿಕಲ್ ಕಾಲೇಜಿನ ಸ್ಥಾಪನೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದರು. ಕೊರವಂಜಿಯಂತಹ ಪ್ರಥಮ ಪೂರ್ಣ ಪ್ರಮಾಣದ ನವಿರಾದ ಹಾಸ್ಯದ ಮಾಸಪತ್ರಿಕೆ ನಡೆಸಿದ್ರು. ಆತ್ಮೀಯರೇ, ಈ ಕತೆ ಹೇಳಲಿಕ್ಕೆ ಕಾರಣ ಇಷ್ಟೆ. ಎಷ್ಟೋ ಬಾರಿ ಎಷ್ಟೋ ಜನ ನಮಗೆ ಕೆಲವೊಂದಿಷ್ಟು ಮಾತುಗಳನ್ನು ಹೇಳಿರ್ತಾರೆ. ಆ ಮಾತು ಆ ಕ್ಷಣಕ್ಕೆ ಕಹಿ ಅಂತ ತೋರ್ಬೋದು, ಆದರೆ ದೀರ್ಘಕಾಲ ಪ್ರಯೋಜನಕಾರಿಯಾದ ಜೀವಸತ್ವ ಇರುವಂತಹ ಮಾತುಗಳಾಗಿರಬಹುದು. ಅದನ್ನು ವಿವೇಕದಿಂದ ಗಮನಿಸಿ ಬಳಸಿದ್ರೆ ಜೀವನ ವೃದ್ಧಿಗೆ ಪೂರಕ ಆಗಿರ್ತದೆ ಅಂತ ಹೇಳಲಿಕ್ಕೆ ಈ ಕತೆ ಹೇಳಿದೆ. ಕತೆ ಇಷ್ಟ ಆಯಿತು, ಅರ್ಥ ಕೂಡ ಆಯಿತು ಅಂತ ಭಾವಿಸ್ತೀನಿ. ಕೇಳಿದ್ದಕ್ಕೆ ಧನ್ಯವಾದ.